ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಕೇವಲ ಸ್ತ್ರೀಯರಿಗಾಗಿ, ಹೌದಾ, ಪುರುಷ ವಶೀಕರಣ ತಂತ್ರ. ಯಾರು ನಿಮ್ಮನ್ನು ಗಮನಿಸದೆ ಇರುವಾಗ ಈ ತಂತ್ರ ಮಾಡಿ ನಿಮ್ಮ ಪತಿ ಅಥವಾ ನೀವು ಪ್ರೀತಿಸಿದ ನಿಮ್ಮ ಪ್ರಿಯಕರ ನಿಮ್ಮ ವಶವಾಗಿ ನಿಮ್ಮೊಂದಿಗಿರಲು, ಹೌದಾ ವೀಕ್ಷಕರೇ. ನಿಮಗೆ ಗಂಡ ಮತ್ತು ನಿಮ್ಮ ಪ್ರಿಯತಮ ನಿಮಗೆ ಮೋಸ ಮಾಡಿ ಹೋಗಿರ್ತಾರ, ಅಥವಾ ಮದುವೆಯಾಗಿ ನಿಮಗೆ ಒಂದು ಮಗುವಾಗಿ ನನಗೆ ಬೇಡ ಡೈವರ್ಸ್ ಕೊಡು ಅಂತ ಹೇಳ್ತಾ ಇದ್ದಾರಾ? ಹಾಗೆ ನಿಮ್ಮ ಪ್ರಿಯತಮ, ಹೌದಾ, ನಿಮಗೆ ಮೋಸ ಮಾಡಿ ಹೋಗಿರ್ತಾರ, ನಾನು ತುಂಬ ಮದುವೆ ಆಗ್ತೀನಿ, ಅರ್ಧ ದಾರಿಯಲ್ಲಿ ಮೋಸ ಮಾಡಿ ಹೋಗಿರ್ತಾರೆ, ಹೌದಾ. ಅವಾಗ ನಿಮಗೆ ಒಂದೇ ತಲೆಯಲ್ಲಿ ಓಡಾಡೋದು, ಅವನಿಗೆ ಮೋಸ ಮಾಡಿದಾಗ ಏನಂದರೆ ಇವಾಗ ನನಗೆ ಸಮಾಜದಲ್ಲಿ ಬದುಕಲು ಅರ್ಹತೆ ಇಲ್ಲ ಅಂತ ನೀವು ಇದು ಮಾಡ್ತೀರಾ, ಸೂಸೈಡ್ ಹೋಗ್ತೀರಾ ಪ್ಲ್ಯಾನು. ಆ ಒಂದು ಆಲೋಚನೆ ನಿಮ್ಮ ತಲೆಯಿಂದ ಇದಾಗಬೇಕು ವೀಕ್ಷಕರೇ, ತಲೆಯಲ್ಲಿ ಬರಬಾರ್ದು ಆಲೋಚನೆ, ಹೌದಾ. ನಾನು ಹೇಳೋ ಈ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮ್ಮ ಪ್ರಿಯತಮ ಆಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ಜೀವನ ಪೂರ್ತಿ ಸಾಯೋವರೆಗೂ ನಿಮ್ಮ ಕಾಲು ತಳಗೆ ಬೀಳ್ತಾನೆ, ಕಾಲು ತಳಗಿರ್ತಾನೆ, ಹೇಳಿದ ಮಾತು ಕೇಳ್ತಾನೆ. ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಲೋಟದಲ್ಲಿ ಅಂದರೆ ಒಂದು ಕಾಜಿನ ಬೌಲ್ನಲ್ಲಿ ನೀರು, ಹೌದಾ, ಮತ್ತು ನಿಮ್ಮ ಕೈ ಮುಷ್ಟಿಯಷ್ಟು ಮೆಣಸು ಕಾಣ್ತಿರ್ಬೋದು ನಿಮಗೆ ಡಿಸ್ಪ್ಲೇ ಮೇಲೆ, ಹೌದಾ, ಮೆಣಸು ಅದನ್ನು ತೊಗೊಂಡ್ಬಿಟ್ಟು ಆ ನೀರಿನೊಳಗೆ ಹಾಕಬೇಕು, ಹೌದಾ. ಅವರು ಊಟ ಮಾಡುವಾಗ ಮತ್ತು ಅವರು ನೀರು ಕುಡಿಯುವಾಗ ಆ ಮೆಣಸು ಮತ್ತು ಆ ಒಂದು ಮೆಣಸಾಗಬೇಕು, ಮತ್ತು ಊಟ ಮಾಡುವಾಗ ಅದು ಮೆಣಸು ಆಹಾರದಲ್ಲಿ ಸೇವನೆ ಮಾಡಬೇಕು. ಹೌದು, ಆಹಾರದಲ್ಲಿ ಸೇವನೆ ಮಾಡಿದರೆ ಸಾಕು ವೀಕ್ಷಕರೇ, ಅವ್ರು ನಿಮಗೆ ಕೆಲವೇ ಗಂಟೆಯಲ್ಲಿ ವಶ ಆಗುತ್ತಾರೆ. ಕೆಲವೇ ಗಂಟೆ ಅಂದರೆ ಅಥವಾ ಒಂದು ಗಂಟೆಯಲ್ಲಿ ಇಲ್ಲಪ್ಪ ಅಂದರೆ ಮಿಕ್ಕ ಅಂದರೆ 2 ಗಂಟೆಯಲ್ಲಿ ನಿಮಗೆ ವಶ ಆಗುತ್ತಾರೆ. ಹೇಗಪ್ಪ ಅಂದರೆ ನೀವು ಹೇಳಿದ ಮಾತು ಕೇಳ್ತಾನೆ ಅಂದರೆ ಮನೇಲಿ ನೀವು ಹೇಳಿದ ಮಾತು ನಡಿಬೇಕು ವೀಕ್ಷಕರೇ. ಆ ರೀತಿ ಒಂದು ಸುಲಭ ತಂತ್ರ, ಹೌದಾ. ಇದು ಕೆಲಸ ನೀವು ಮಾಡಿ ವೀಕ್ಷಕರೇ. ನಿಮ್ಮ ಗಂಡನಿಗೆ ಊಟ ಮಾಡುವಾಗ ಅಥವಾ ನೀರು ಕುಡಿಯುವಾಗ ನಿಮ್ಮ ಪ್ರಿಯತಮನಿಗೆ ಆಗಿರ್ಬೋದು, ಪ್ರಿಯತಮನಿಗೆ ಏನು ಮಾಡಬೇಕಪ್ಪ ಅಂದರೆ ಅವನು ನಿಮ್ಮ ಹತ್ರ ಬಂದಾಗ ಅವನ ಪರ್ಸ್ ತೊಗೊಂಡ್ಬಿಟ್ಟು ಅವನ ಪರ್ಸ್ನಲ್ಲಿ ಅದನ್ನು ಹಾಕಬೇಕು, ಮೆಣಸು ಅನ್ನೊಂದು ಹಾಕಿದರೆ ಸಾಕು, ಅವನು ವಶ ಆಗುತ್ತಾನೆ, ಹೌದಾ. ಗಂಡನಿಗೆ ಏನಿದೆ ಅದು ಹೇಳಿದ್ದೀನಿ, ಅಷ್ಟು ಮಾಡಿ, ಹೌದಾ. ವೀಕ್ಷಕರೇ, ಈ ಒಂದು ಕೆಲಸ ಮಾಡುವಾಗ ನೀವು ಮನೆಯಲ್ಲಿ ಮಾಂಸಾಹಾರಿ ಊಟ ಮಾಡಬಾರ್ದು, ಅವರಿಗೆ ಸಸ್ಯಾಹಾರಿ ಊಟ ಕೊಡಬೇಕು, ಹೌದಾ ವೀಕ್ಷಕರೇ. ಇದೊಂದು ಕೆಲಸ ಎಲ್ಲಿ ಯಾವಾಗ ಮಾಡೋದು ಅಂತ ಹೇಳಲ್ಲ, ಇದೊಂದು ಕೆಲಸ ಮನೆಯಲ್ಲಿ ಮಾಡಬೇಕು. ಹಾಗೆ ಇದೊಂದು ಕೆಲಸ ಯಾವಾಗಪ್ಪ ಅಂದರೆ ಶನಿವಾರನೇ ಮಾಡಬೇಕು, ಬೆಳಗ್ಗೆ ಶನಿವಾರ ಎದ್ದು ಮಾಡಬೇಕು, ಆಂಜನೇಯ ವಾರ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ. ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ. ಇವ್ರ ಮೊಬೈಲ್ ನಂಬರ್ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.